ಗುರುಗಳೇ ಈಗ ಹೇಳ್ತಾ ಇದ್ರೆ ಏರುಪೇರಾಗುತ್ತೆ ಅಂತ ಹೇಳಿದ್ರೆ, ಹಂಗಾದ್ರೆ ಈಗ siddaramaiah ಅವರು ಸಿಎಂ ಆಗಿ ಮುಂದುವರಿತಾರಾ ಅಥವಾ ಅಧಿಕಾರ ಬಿಟ್ಕೊಡ್ತಾರ?
ಅಧಿಕಾರ ಬಿಟ್ಕೊಡ್ತಕ್ಕಂಥ ಪರಿಸ್ಥಿತಿ ಬರುವಂಥ ಸಂದರ್ಭಗಳು ಇದೆ.
ಹ್ಮ್
ಯಾಕೆ ಅಂದರೆ ಇಲ್ಲಿ ಶನಿ ದಶೆ ಮುಗಿದ್ಬಿಟ್ಟು ಬುಧ ದಶೆ ಪ್ರಾರಂಭ ಆಗುತ್ತೆ.
ಹ್ಮ್
ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಆಗಸ್ಟಲ್ಲಿ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಆಗಸ್ಟ್ವರೆಗೆ ಅವ್ರಿಗೆ ಏನೋ ಒಂದು ರೀತಿಯಲ್ಲಿ ಗೊಂದಲಮಯ ಆಗಿರುತ್ತೆ, ಒತ್ತಡಗಳು ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ನಾನು ಈ ಕುರ್ಚಿಯಲ್ಲಿ ಇದ್ದರೆ ನನ್ನ ಪಕ್ಷಕ್ಕೋ ನನ್ನ ದೇಶಕ್ಕೋ ಏನೋ ತೊಂದರೆ ಆಗುತ್ತೇನೋ ಅನ್ನೋದು ಹೇಳ್ತಕ್ಕಂಥ ರೀತಿಯಲ್ಲಿ ಮನಸ್ಸಿಗೆ ಬರುವ ಸಂದರ್ಭಗಳು, ಒತ್ತಡಗಳು ಬರೋ ಸಂದರ್ಭಗಳು ಜಾಸ್ತಿ ಇದೆ.
ಹ್ಮ್
ಒಂದು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಬರೋ ಸಂದರ್ಭಗಳು ಜಾಸ್ತಿ ಇದೆ. ಅದಕ್ಕೋಸ್ಕರವಾಗಿ ಅವರು ಆ ಕಡೆಗೆ ಬಿಟ್ಟುಕೊಟ್ಟು ತನ್ನ ಅಧಿಕಾರ ನಡೆಸ್ಕೊಡ್ತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥ ಯೋಚನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ಆಗಿರುತ್ತೆ ಅಂತ ಹೇಳ್ತಕ್ಕಂಥ ಹೇಳ್ಬೋದು.
ಹ್ಮ್ ಹ್ಮ್
ನಾನು ಅಧಿಕಾರವನ್ನು ಬಿಟ್ಟುಕೊಟ್ಟು ನಾನು ಅಧಿಕಾರವನ್ನು ಮಾಡ್ತಕ್ಕಂಥದ್ದು ಅರ್ಥ ಆಗಿರ್ಬೇಕು ತಮಗೆ.
ಹ್ಮ್ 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 ಹ್ಮ್
ಅಂದರೆ ನಾನೀಗ ನನಗೆ ಯಾರು ಫೇರ್ ಆಗಿದ್ದಾರೋ ಅವರಿಗೆ ಅಧಿಕಾರದಲ್ಲಿ ಕೂರಿಸ್ಬಿಟ್ಟು ನಾನು ಹಿಂದೆ ಸರ್ಕೋಬೋದು, ಅಧಿಕಾರವನ್ನು ನಾನು ಮಾಡ್ತಾ ಇರ್ತೀನಿ, ಮುಂದ್ಗಡೆ ಅವನು ಹೋಗ್ತಾ ಹೋದರೆ ಮುಂದೆ ಹೋಗ್ತಾ ಇರ್ತದೆ ನಾನು.
ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್ ಸರ್ಕಾರ ಮೈತ್ರಿ ಮಾಡ್ಕೊಂಡಾಗ ಇದ್ದಂತಹ ನೀತಿ ಹೇಳ್ತಾ ಇದ್ದೀರಾ?
ಹಾಂ, ಅದೇ ಪರಿಸ್ಥಿತಿ ಅದೇ ಪರಿಸ್ಥಿತಿ ಅದೇ ಪರಿಸ್ಥಿತಿ ಹಾಗಾಗ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ ಅಂತ ಹೇಳ್ತಕ್ಕಂಥದ್ದು.
ಹ್ಮ್ ಗುರುಗಳೇ ಈಗ ಹೇಳ್ತಾ ಇದ್ರೆ ಏರುಪೇರಾಗುತ್ತೆ ಅಂತ ಹೇಳಿದ್ರೆ, ಹಂಗಾದ್ರೆ ಈಗ siddaramaiah ಅವರು ಸಿಎಂ ಆಗಿ ಮುಂದುವರಿತಾರಾ ಅಥವಾ ಅಧಿಕಾರ ಬಿಟ್ಕೊಡ್ತಾರ?
ಇಲ್ಲಿ ಅಧಿಕಾರ ಬಿಟ್ಕೊಡ್ತಕ್ಕಂಥ ಪರಿಸ್ಥಿತಿ ಬರುವಂಥ ಸಂದರ್ಭಗಳು ಇದೆ.
ಹ್ಮ್
ಯಾಕೆ ಅಂದರೆ ಇಲ್ಲಿ ಶನಿ ದಶೆ ಮುಗಿದ್ಬಿಟ್ಟು ಬುಧ ದಶೆ ಪ್ರಾರಂಭ ಆಗುತ್ತೆ.
ಹ್ಮ್
ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಆಗಸ್ಟಲ್ಲಿ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಆಗಸ್ಟ್ವರೆಗೆ ಅವ್ರಿಗೆ ಏನೋ ಒಂದು ರೀತಿಯಲ್ಲಿ ಗೊಂದಲಮಯ ಆಗಿರುತ್ತೆ, ಒತ್ತಡಗಳು ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ನಾನು ಈ ಕುರ್ಚಿಯಲ್ಲಿ ಇದ್ದರೆ ನನ್ನ ಪಕ್ಷಕ್ಕೋ ನನ್ನ ದೇಶಕ್ಕೋ ಏನೋ ತೊಂದರೆ ಆಗುತ್ತೇನೋ ಅನ್ನೋದು ಹೇಳ್ತಕ್ಕಂಥ ರೀತಿಯಲ್ಲಿ ಮನಸ್ಸಿಗೆ ಬರುವ ಸಂದರ್ಭಗಳು, ಒತ್ತಡಗಳು ಬರೋ ಸಂದರ್ಭಗಳು ಜಾಸ್ತಿ ಇದೆ.
ಹ್ಮ್
ಒಂದು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಬರೋ ಸಂದರ್ಭಗಳು ಜಾಸ್ತಿ ಇದೆ. ಅದಕ್ಕೋಸ್ಕರವಾಗಿ ಅವರು ಆ ಕಡೆಗೆ ಬಿಟ್ಟುಕೊಟ್ಟು ತನ್ನ ಅಧಿಕಾರ ನಡೆಸ್ಕೊಡ್ತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥ ಯೋಚನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ಆಗಿರುತ್ತೆ ಅಂತ ಹೇಳ್ತಕ್ಕಂಥ ಹೇಳ್ಬೋದು.
ಹ್ಮ್ ಹ್ಮ್
ನಾನು ಅಧಿಕಾರವನ್ನು ಬಿಟ್ಟುಕೊಟ್ಟು ನಾನು ಅಧಿಕಾರವನ್ನು ಮಾಡ್ತಕ್ಕಂಥದ್ದು ಅರ್ಥ ಆಗಿರ್ಬೇಕು ತಮಗೆ.
ಹ್ಮ್ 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 ಹ್ಮ್
ಅಂದರೆ ನಾನೀಗ ನನಗೆ ಯಾರು ಫೇರ್ ಆಗಿದ್ದಾರೋ ಅವರಿಗೆ ಅಧಿಕಾರದಲ್ಲಿ ಕೂರಿಸ್ಬಿಟ್ಟು ನಾನು ಹಿಂದೆ ಸರ್ಕೋಬೋದು, ಅಧಿಕಾರವನ್ನು ನಾನು ಮಾಡ್ತಾ ಇರ್ತೀನಿ, ಮುಂದ್ಗಡೆ ಅವನು ಹೋಗ್ತಾ ಹೋದರೆ ಮುಂದೆ ಹೋಗ್ತಾ ಇರ್ತದೆ ನಾನು.
ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್ ಸರ್ಕಾರ ಮೈತ್ರಿ ಮಾಡ್ಕೊಂಡಾಗ ಇದ್ದಂತಹ ನೀತಿ ಹೇಳ್ತಾ ಇದ್ದೀರಾ?
ಹಾಂ, ಅದೇ ಪರಿಸ್ಥಿತಿ ಅದೇ ಪರಿಸ್ಥಿತಿ ಅದೇ ಪರಿಸ್ಥಿತಿ ಹಾಗಾಗ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ ಅಂತ ಹೇಳ್ತಕ್ಕಂಥದ್ದು.
ಹ್ಮ್.
ಇಲ್ಲಿ.